ನೀರು ಬಿಸಾಕಿದರು.
ಶಂಕರ್ನ ನದಿಯಲ್ಲಿ ಬಿಸಾಕಿದವ ನೋಡೋಣ ನಡ್ರ.
ಯಾರೋ ಶವವನ್ನು ನೀರು ಬಿಸಾಕಿದರು. ನಾನು ಪೊಲೀಸ್ ಇಲಾಖೆಗೆ ಸೇರುವ ವ್ಯಕ್ತಿ. ನನ್ನ ಮುಂದೆ ಶವ ನೀರು ಪಾಲಾಗೋದಕ್ಕೆ ಬಿಡಲಾರೆ. ಈಜಿ ದಡ ಸೇರಿಸಲೇಬೇಕು.
ಧರ್ಮಣ್ಣವ್ರೆ, ಧರ್ಮಣ್ಣವ್ರೆ, ಧರ್ಮಣ್ಣವ್ರೆ.
ಇನ್ಸ್ಪೆಕ್ಟ್ರು.
ನದಿಯಲ್ಲಿ ಎಷ್ಟೇ ಹುಡುಕಿದರೂ ಶವ ಮಾತ್ರ ಸಿಗಲಿಲ್ಲ.
ಓ
ಆದರೆ ಆ ಕಡೆ ದಡದಲ್ಲಿ ಒಂದು ಬಾಡಿ ಮಾತ್ರ ಸುಟ್ಟಿತು. ಅಲ್ಲಿ ಒಂದು ಉಂಗುರ ಸಿಕ್ಕಿದೆ. ಇದು ತಮ್ಮದೇ ಉಂಗುರ ನೋಡಿ.
ಸೀತಾ, ಸೀತಾ ಬಾರಮ್ಮ,
ಏನಣ್ಣ?
ಇದೊಂದು ಉಂಗುರ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾರೆ.
ಅಣ್ಣ, ಈ ಉಂಗ್ರನ ನಾನೇ ನನ್ನ ಗಂಡನ್ಗೆ ನನ್ನ ಕೈಯಾರ ಹಾಕಿದ್ದೀನಿ. ಯಾಕೇನಾಯ್ತು?
ಇನ್ಸ್ಪೆಕ್ಟರ್ ಯಾವ್ದೋ ಶವ ನೋಡಿದ್ರಂತೆ, ಅದರಲ್ಲಿ ಈ ಉಂಗುರ ಇದೆ ಅಂತ ಹೇಳಿದ್ರು.
ಏನಾಯ್ತು ಅಂತ ಹೇಳ್ಬಾರ್ದ?
ಧರ್ಮಣ್ಣವರೇ, ಶವ ಸುಟ್ಟಾಗಿದೆ, ಇನ್ನು ಅವರಿಲ್ಲ. ದಯವಿಟ್ಟು ಬೇರೆ ತಿಳ್ಕೊಬೇಡಿ. I am sorry, ಬರ್ತೀನಿ ನಾನು.
ಏನ?
ಸೀತಾ, ಅಯ್ಯೋ, ಇದು ಶಂಕರ್ದೇನಮ್ಮ?
ಅಯ್ಯೋ ದೇವ್ರೆ, ರೀ, ಕೊನೆಗೂ ನನ್ನ ಒಬ್ಬಳನ್ನೇ ಒಂಟಿ ಮಾಡಿ ಹೊರಟೋಗ್ಬಿಟ್ರ? ನಾನು ಏನ್ ಪಾಪ ಮಾಡಿದ್ದೀರಿ? ನನ್ನನ್ನು ಯಾಕ್ರಿ ಈ ಭೂಮಿ ಮೇಲೆ ಒಬ್ಬಳನ್ನೇ ಬಿಟ್ಟು ಹೋದ್ರಿ? ಅಣ್ಣ, ನನಗ್ ನನ್ ಗಂಡ ಬೇಕು ಅಣ್ಣ.
ಸೀತಾ, ದೇವ್ರು ನಿನಗೆ ಈ ತರ ಪದೇ ಪದೇ ಕಷ್ಟ ಕೊಡಬಾರ್ದಮ್ಮ. ಅಯ್ಯೋ ದೇವ್ರೇ, ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ತಾಯಿ.
ಅಣ್ಣ, ಸಮಾಧಾನ ಎಲ್ಲಿಂದ ಅಣ್ಣ ಮಾಡ್ಕೊಂಡು? ಅವರೇ ಈ ಭೂಮಿ ಮೇಲೆ ಇಲ್ಲ ಅಂದ್ಮೇಲೆ ನನಗಿನ್ ಮುಂದೆ ಈ ಬಳೆ, ಹೂವು, ಈ ಕುಂಕುಮ, ನನ್ ಮುತ್ತೈದೆತನ ಯಾಕೆ ಬೇಕಣ್ಣ?
ಅಯ್ಯೋ
ನನಗೆ ಅಣ್ಣನೇ ಹೋದ್ಮೇಲೆ ನನಗೆ ನೀವು ಯಾವ ಬೇಡ ಅಣ್ಣ, ಬೇಡ.
ಹಾಗೆಲ್ಲ ಅನ್ಬಾರ್ದಮ್ಮ, ಹಾಗೆಲ್ಲ ಅನ್ಬಾರ್ದು. ಸೀತಾ, ನೀ ನಮ್ಮ ಮುದ್ದಿನ ತಂಗಿ ಅಲ್ವಾ? ಆ ತರ ಅನ್ಬಾರ್ದಮ್ಮ.
ಇಲ್ಲ, ನನ್ನ ಗಂಡನೇ ಇಲ್ಲ ಅಂದ್ಮೇಲೆ ನಾನ್ ಬದುಕಿದ್ದು ಏನ್ ಪ್ರಯೋಜನ ಅಣ್ಣ? ನಾನು ನನ್ನ ಗಂಡನ ಜೊತೆನೇ ಹೋಗ್ತೀನಿ. ನನಗೂ ಸಾಯಕ್ ಇಷ್ಟ ಅಣ್ಣ, ನಾನು ಸತ್ತಾಗ್ಬಿಡ್ತೀನಿ.
ಬೇಡಮ್ಮ ಬೇಡ, ಸತ್ತು ಸ್ವರ್ಗ ಸೇರುವುದಕ್ಕಿಂತ ಇದ್ದು ಈ ಸಮಾಜದಲ್ಲಿ ಜಯಿಸಮ್ಮ. ಬೇಡಮ್ಮ ಬೇಡ.
ಇನ್ನೇನನ್ನ ಮಾಡ್ಲಿ ಈ ಜಗತ್ನಲ್ಲಿ? ನನ್ನ ಗಂಡನ ಇಲ್ಲದ್ಮೇಲೆ ನಾನ್ ತಾನೇ ಇದ್ದು ಏನ್ ಸಾಧಿಸ್ಲಿ ಅಣ್ಣ? ಅಣ್ಣ, ಈಗ ಈ ನಿಮ್ ತಂಗಿ ಮುತ್ತೈದೆ ಅಲ್ಲ ಅಣ್ಣ, ಗಂಡ ಸತ್ತಾಗಿರೋ ಮುಂಡೆ ಅಣ್ಣ, ಗಂಡ ಸತ್ತಾಗಿರೋ ಮುಂಡೆ.
ಅಯ್ಯೋ ಸೀತಾ, ಸೀತಾ, ಸೀತಾ.
ಅಯ್ಯೋ ದೇವರೇ, ನನ್ನ ತಂಗಿಯ ಬಾಳು ಗಂಡ ಸತ್ತ ಮುಂಡೆ ಅಂತ ಆಯಿತೆ. ಅಯ್ಯೋ ದೇವ.
ಅಣ್ಣ, ಹೌದಣ್ಣ,
ಈಗ ಅವಳು ಚಿತ್ರ.
ಇನ್ಮೇಲೆ ನನಗೆ ಈ ಮುತ್ತೈದೆ ಭಾಗ್ಯಗಳು ಬೇಡ ಅಣ್ಣ, ಬೇಡ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಕೈಗಳಲ್ಲಿ ಬಳೆಗಳು ಇಲ್ಲ, ಇನ್ನಿವಳ ಮುಡಿಯಲ್ಲಿ ಮಲ್ಲಿಗೆಯೂ ಇಲ್ಲ, ಇನ್ನಿವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇನ್ನೇಕೆ ಮಗಳ ನಿನಗೆ ಮುತ್ತೈದೆಯ ಪಟ್ಟ.
ಅಶೋಕಣ್ಣ, ನೀನ್ ಯಾಕಣ್ಣ ಅಳ್ತೀಯ? ನೀನ್ ಅಳ್ಬೇಡ. ಓ ಅದ್ಗೆ ಬಾತ್ಗೆ ನೋಡಿಲ್ಲಿ ಅಶೋಕಣ್ಣ ಅಳ್ತಾ ಇದ್ದಾನೆ, ಅಳ್ಬೇಡ ಅಂತ ಹೇಳು. ಏ ಅದ್ಗೆ ನಂಗೆ ಸರ ಕೊಡು, ನಿನ್ ಟೀ ಶರ್ಟ್ ಚೆನ್ನಾಗಿದೆ. ಅದ್ಗೆ ಸೀರೆ
ಅಣ್ಣ, ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ ಬಾರಣ್ಣ ತಂಗಿನ.
ನೋಡು ಅದ್ಕೆ ಅಣ್ಣ ಅಳ್ತಾ ಇದ್ದಾನ, ಅಳ್ಬೇಡ ಅಂತ ಹೇಳು ಅದ್ಕೆ. ಅಣ್ಣ
ನೋಡಿ,
ಮುಟ್ಬೇಡ, ಹೋಗು ನೀನು, ಸರಿಲ್ಲ.
ಸೀತಾ ಯಾಕೋ ಹುಚ್ಚಿ ಅಂತ ಆಡ್ತಾ ಇದ್ದಾಳೆ. ಆದಷ್ಟು ಬೇಗ ಅವಳನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿ.
ಬೇಗ ಆಸ್ಪತ್ರೆ ಕರ್ಕೊಂಡು ಹೋಗ ಬಾರಮ್ಮ.
ಬರಲ್ಲ.
ನಮ್ಮ ಅವ್ರ ಹತ್ರ ಕರ್ಕೊಂಡು ಹೋಗಿ.
ಬಾರಮ್ಮ, ಆಟ ಮಾಡ್ಬೇಡ ಬಾ.
ನಮ್ಮ ಅವ್ರ ಹತ್ರ ಕರ್ಕೊಂಡು ಹೋಗ್ತೀರಾ?
ನನ್ ಗಂಡನ ಹತ್ರ ಕರ್ಕೊಂಡು ಹೋದ್ರೆ ಮಾತ್ರ ಹೇಳ್ತಾರೆ.
ಆಯ್ತು ಬಾರಮ್ಮ, ಕರ್ಕೊಂಡು ಹೋಗ್ತೀನಿ ಬಾರಮ್ಮ.
ಭಾರತಿ, ಮನೆ ಕಡೆ ಜೋಪಾನಮ್ಮ, ಜೋಪಾನ ನೋಡ್ಕಮ್ಮ.